ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಘಟಕದಲ್ಲಿ ಹುಬ್ಬಳ್ಳಿ ಸಬರ್ಬನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ದೂರು ದಾಖಲಾಗುತ್ತೆ. ಈ ದೂರನ್ನು ಆ, ದೂರುದಾರರು ಕೊಟ್ಟ ದೂರಿನ ಮೇರೆಗೆ ಇವರು ಒಂದು ಬಂಗಾರದ ಆಭರಣಗಳನ್ನು ಜ್ಯುವೆಲರಿ ಶಾಪ್ನಿಂದ ಆರ್ಡರ್ ತಗೊಳ್ಳೋದು ಮತ್ತು ಮಾಡಿಕೊಡೋದು, ಅವರಿಗೆ ಯಾವ ರೀತಿ ಆರ್ಡರ್ ಬೇಕನ್ನೋದು ಅದರ ಮೇರೆಗೆ ಇವರು ಗೋಕಾಕು ಮತ್ತು ಬೆಳಗಾವಿ ಕಡೆ ಹೋಗಿ ನಂತರ ಧಾರವಾಡದಿಂದ ಬಂದು ರಿಟರ್ನ್ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಿಟರ್ನ್ ಇಲ್ಲಿ ಹುಬ್ಳಿಗೆ ಬಂದು ನಿಲಿಜನ್ ರಸ್ತೆಯಲ್ಲಿರ್ತಕ್ಕಂಥ ಆ, ರೇಣುಕಾ ಲಾಡ್ಜ್ ಹೋಗುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಮೂರು ಹತ್ತರಿಂದ ಮೂರು ಹದಿನೈದು ಗಂಟೆ ಸುಮಾರಿಗೆ ಇವರನ್ನು ಅಡ್ಡಗಟ್ಟಿ ನಾವು ಆ, ವಿವಿಧ ರೀತಿಯ ಅಧಿಕಾರಿಗಳ ಹೆಸರಿನಲ್ಲಿ ಹೇಳಿ ನೀವು ಈ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದೀರಂತ ಅವ್ರಿಗೆ ಹೇಳಿ ಅವರನ್ನು ಅಡ್ಡಗಟ್ಟಿ ನಾವು ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು, ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಆ, ಅವರನ್ನು ಕಾರಲ್ಲಿ ಕುಣಿಸ್ಕೊಂಡು ಸುಮಾರು ಟುವರ್ಡ್ಸ್ ಬೆಳಗಾವಿ ಕಡೆ ಕರೆದುಕೊಂಡೋಗಿ ಆ, ಅಲ್ಲಿ ಇರ್ತಕ್ಕಂಥ ಆ, ಹತ್ರಿ ಇದು ಕಿತ್ತೂರು ನಿಯರ್ ಹತ್ತಿರ ಇಳಿಸಿ ಅವರನ್ನು ಮೋಸತನದಿಂದ ಅವರಲ್ಲಿರ್ತಕ್ಕಂಥ ಸಿಮ್ಗಳನ್ನು, ಮೊಬೈಲ್ಗಳನ್ನು ಕಸಿದುಕೊಂಡು ಮತ್ತು ಅವರಲ್ಲಿರ್ತಕ್ಕಂಥ ಅಮೌಂಟು, ಗೋಲ್ಡ್ಗಳನ್ನು ತೆಗೆದುಕೊಂಡು ಅವರಿಗೆ ಇಂಪರ್ಸನೇಷನ್ ರೀತಿಯಲ್ಲಿ ಚೀಟ್ ಮಾಡಿ ಆ, ನಮಗೆ ಮೋಸ ಮಾಡಿದ್ದಾರೆ ಅಂಥೇಳಿ ಆರೋಪಿ ಕೊಟ್ಟ ದೂರಿನ ಮೇರೆಗೆ ನಾವು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತೀವಿ. ಈ ಪ್ರಕರಣದ ಮೇರೆಗೆ ನಾವು ಪ್ರತ್ಯೇಕ ತಂಡಗಳನ್ನು ರಚನೆ ಮಾಡಿ ತನಿಖೆಯನ್ನು ಮುಂದುವರಿಸಿದ್ದೀವಿ.